Renukaswamy ಕೊಲೆ ಪ್ರಕರಣದಲ್ಲಿ ದರ್ಶನ್ ವಿರುದ್ಧದ ಚಾರ್ಜ್ ಶೀಟ್ನಲ್ಲಿ ಅನೇಕ ಅಂಶಗಳು ಬಯಲಾಗಿದ್ದಾವೆ, ಅನೇಕ ಸತ್ಯಾಂಶಗಳು ದಾಖಲಾಗಿದ್ದಾವೆ. ಅದರಲ್ಲಿ ಕೆಲ ನಟ ನಟಿಯರಿಗೂ ಕೂಡ, ಕೆಲ ನಟಿಯರಿಗೂ ಕೂಡ ಸಂದೇಶ ಬಂದಿದೆ ಈತನಿಂದ ಅಂತ ಹೇಳಿ. ರೇಣುಕಾಸ್ವಾಮಿ ಹೆಸರಲ್ಲಿ ನನಗೆ ಯಾವುದೇ ಸಂದೇಶ ಬಂದಿಲ್ಲ ಅಂತ ಹೇಳಿ ನಟಿಯೊಬ್ಬರು ಸ್ಪಷ್ಟಪಡಿಸಿದ್ದಾರೆ. ಇನ್ಸ್ಟಾಗ್ರಾಮ್ ಮೂಲಕ ಸ್ಪಷ್ಟನೆ ನೀಡಿದ್ದಾರೆ ನಟಿ ಶುಭಾ ಪೂಂಜಾ. ಚಾರ್ಜ್ ಶೀಟ್ನಲ್ಲಿ ಹೆಸರು ಉಲ್ಲೇಖ ಹಿನ್ನೆಲೆ ಶುಭಾ ಪೂಂಜಾ ಸ್ಪಷ್ಟನೆ ಕೊಟ್ಟಿದ್ದಾರೆ. ಈ ಬಗ್ಗೆ ಸಾಕಷ್ಟು ಮಂದಿ ಕರೆ ಮಾಡಿ ನನಗೆ ಕೇಳ್ತಾ ಇದ್ದಾರೆ. ರೇಣುಕಾಸ್ವಾಮಿ ಹೆಸರಿನಲ್ಲಿ ವೈಯಕ್ತಿಕ ಅಕೌಂಟ್ಗೆ ಮೆಸೇಜ್ ಬಂದಿಲ್ಲ, ಇನ್ಸ್ಟಾಗ್ರಾಮ್ ಮೂಲಕ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ನೋಡಿ, ಎರಡು ಹೆಸರುಗಳಲ್ಲಿ ಉಲ್ಲೇಖ ಆಗಿತ್ತು. ದರ್ಶನ್ ಈ ಚಾರ್ಜ್ ಶೀಟ್ ಬಿಡುಗಡೆಯಾದ ನಂತರದಲ್ಲಿ ಚಾರ್ಜ್ ಶೀಟ್ನಲ್ಲಿ ಅನೇಕ ಅಂಶಗಳು ಬಯಲಾಗಿದ್ವು, ಅನೇಕ ಅಂಶಗಳು ಅಲ್ಲಿ ದಾಖಲಾಗಿದ್ವು, ಸಾಕ್ಷ್ಯಗಳ ಸಮೇತವಾಗಿ, ಫೋಟೋಗ್ರಾಫ್ಗಳ ಸಮೇತವಾಗಿ, ಸ್ಕ್ರೀನ್ಶಾಟ್ಗಳ ಸಮೇತವಾಗಿ. ಇನ್ನು ರೇಣುಕಾಸ್ವಾಮಿ ಹಲವು ಅಶ್ಲೀಲ ಸಂದೇಶಗಳನ್ನು ಕೇವಲ ಪವಿತ್ರ ಗೌಡಳಿಗೆ ಮಾತ್ರವಲ್ಲ, ಇನ್ನುಳಿದಂಥ ಕೆಲವರಿಗೂ ಕೂಡ ಕಳಿಸಿದ್ದ. ಅನೇಕರಿಗೂ ಕೂಡ ಒಂದು ನಕಲಿ ಖಾತೆಯನ್ನು ಸೃಷ್ಟಿ ಮಾಡಿಕೊಂಡು ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಕಳಿಸಿದ್ದ. ಅಶ್ಲೀಲ ಸಂದೇಶಗಳನ್ನು ಕಳಿಸುವುದು ಅವನ ಚಾಳಿಯಾಗಿತ್ತು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವರು ನಟಿಯರು ಅದನ್ನು ಹೇಳ್ಕೊಂಡಿದ್ರು. ಈ ಹೆಸರಿನಿಂದ ನನಗೂ ಕೂಡ ಅಶ್ಲೀಲ ಸಂದೇಶ ಬಂದಿದೆ, ಈ ರೀತಿ ಮೆಸೇಜ್ಗಳು ಬಂದಿದ್ದಾವೆ ಅಂತ ಹೇಳಿ ಕೆಲವರು ಸಾಮಾಜಿಕ ಮಾಧ್ಯಮಗಳಲ್ಲಿ ತಮ್ಮ ಅನಿಸಿಕೆಗಳನ್ನು ಹೇಳ್ಕೊಂಡಿದ್ರು. ನನಗೂ ಮೆಸೇಜ್ ಬಂದಿದೆ ಅಂತ ಹೇಳಿ ಸ್ಕ್ರೀನ್ಶಾಟ್ಗಳನ್ನು ಶೇರ್ ಮಾಡಿದ್ರು. ಇದೀಗ ಶುಭಾ ಪೂಂಜಾ ಕೂಡ ಹೇಳಿದ್ದಾರೆ, ಹೌದು, ನನಗೆ ಯಾವುದೇ ರೀತಿಯ ಸಂದೇಶ ಬಂದಿಲ್ಲ, ದರ್ಶನ್ ಕೇಸ್ನಲ್ಲಿ ನನ್ನ ಈ ಸಂದೇಶ ಬಂದಿದೆ ಅನ್ನೋ ಉಲ್ಲೇಖ ಆದಮೇಲೆ ಅನೇಕ ಜನ ನನಗೆ ಫೋನ್ ಮಾಡಿ ಕೇಳ್ತಾ ಇದ್ದಾರೆ, ಏನಾಯಿತು ಏನಾಯಿತು ಅಂತ ಹೇಳಿ. ನಾನು ಕ್ಲಾರಿಫಿಕೇಶನ್ ಕೊಡಬೇಕಾಗಿದೆ, ಕೊಡ್ತಾ ಇದ್ದೇನೆ. ನನಗೆ ಈವರೆಗೂ ಕೂಡ ಯಾವುದೇ ಸಂದೇಶಗಳು ಬಂದಿಲ್ಲ ಅಂತ ಹೇಳಿ ಶುಭಾ ಪೂಂಜಾ ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಮೆಸೇಜ್ ಹಾಕ್ಕೊಂಡಿದ್ದಾರೆ.